ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ದಸರಾ ರಜೆ ಅಲ್ವಾ, ತುಂಬ ದಿನ ಆದಮೇಲೆ ಇವತ್ತು ನಾನು ವಿಡಿಯೋ ಮಾಡ್ತಿದ್ದೀನಿ. ಇವತ್ತು ನಾನು ಮತ್ತು ಅಕ್ಕ ಇಬ್ಬರು ಸೇರಿಕೊಂಡು ಫಿಶ್ ಫ್ರೈ ಮಾಡ್ತಾ ಇದ್ದೀವಿ. ಬನ್ನಿ, ನಾವು ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ತೀವಿ. ಈಗ ನೋಡಿ ಫ್ರೆಂಡ್ಸ್, ನಾವಿಲ್ಲಿ ಫಿಶ್ ಫ್ರೈ ಮಸಾಲ ತೊಗೊಂಡಿದ್ದೀವಿ. ಇದನ್ನು ಈಗ ನಾವು ಹಾಕೊಳ್ತಿದ್ದೀವಿ ಒಂದು ಪಾತ್ರೆಗೆ. ಈಗ ನೋಡಿ ಫ್ರೆಂಡ್ಸ್, ನಾವು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಾ ಇದ್ದೀವಿ. ಈಗ ನಾವು ಕಾರ್ನ್ಫ್ಲೋರ್ ಪುಡಿನ ಹಾಕೊಳ್ತಿದ್ದೀವಿ. ಈಗ ನಾವು 2ರಿಂದ 3 ಸ್ಪೂನ್ ಕಾರ್ನ್ಫ್ಲೋರ್ ಪುಡಿ ಹಾಕ್ಕೊಂಡಿದ್ದೀವಿ. ಈಗ ನಾವು ಖಾರದ ಪುಡಿ ಹಾಕೊಳ್ತಾ ಇದ್ದೀವಿ.
ಹಾಕೋತೇನಲ್ಲ ಮಸಾಲೆ.
ಅಚ್ಚ ಖಾರದ ಪುಡಿ 2.5 ಸ್ಪೂನ್ ಹಾಕ್ಕೊಂಡಿದ್ದೀವಿ. ಈಗ ಮನೇಲೆ ಮಾಡಿರೋಂಥ ಮಸಾಲ ಖಾರ ಹಾಕೊಳ್ತಾ ಇದ್ದೀವಿ. ಈಗ ನೋಡಿ ಫ್ರೆಂಡ್ಸ್, ನಾವಿಲ್ಲಿ ಮಸಾಲೆ ಖಾರ ಅಂದರೆ ಮನೇಲೆ ಮಾಡಿರೋ ಮಸಾಲೆ ಖಾರ ಹಾಕೊಂಡಿದ್ದೀವಿ. ಇದನ್ನು ಹಾಕೊಂಡ್ರಂತೂ ಫಿಶ್ ಫ್ರೈ ಸಖತ್ತಾಗಿ ಬರುತ್ತೆ. ಇದಕ್ಕೆ ನಿಂಬೆ ರಸನ ಹಾಕೊಳ್ತಾ ಇದ್ದೀವಿ.
ಮಸಾಲೆ ಖಾರ ಮಾಡೋದಂತ.
ಈಗ ನೋಡಿ ಫ್ರೆಂಡ್ಸ್, ನಾವಿಲ್ಲಿ ಪುದೀನ ಮತ್ತು ಕೊತ್ತಂಬರಿನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು. ಈಗ ಇದು ಮಿಕ್ಸ್ ಮಾಡ್ಕೊಳ್ಳೋ ಟೈಮಿಗೆ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೊಳ್ತಾ ಇದ್ದೀವಿ. ಆದಮೇಲೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, ಇಲ್ಲಿ ಮಸಾಲೆ ಎಲ್ಲ ರೆಡಿಯಾಗಿದೆ. ಈಗ ಇದನ್ನು ಮೀನಿಗೆ ಹಚ್ಕೊಳ್ಳೋಣ. ಈಗ ನಾವಿಲ್ಲಿ ಮೀನನ್ನು ಕ್ಲೀನಾಗಿ ತೊಳ್ಕೊಂಡು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಇದಕ್ಕೆ ಮಸಾಲಾನ ಅಪ್ಲೈ ಮಾಡೋಣ. ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದ್ರೊಳಗಡೆ ಎಲ್ಲ ಮಸಾಲ ಹಾಕ್ತೀವಿ. ಈಗ ಈಗ ಮಸಾಲನೆಲ್ಲ ನೀಟಾಗಿ ಹಾಕ್ಕೊಳ್ಳೋಣ. ಅದ್ರೊಳಗಡೆ ಎಲ್ಲ ಕಟ್ ಮಾಡಿದ್ದೇವಲ್ಲ, ಅಲ್ಲೆಲ್ಲ ಹಾಕೊಂಡ್ರೆ ಚೆನ್ನಾಗಿ ಫ್ರೈ ಆಗುವಾಗ ಟೇಸ್ಟ್ ಕೂಡ ಚೆನ್ನಾಗಿ ಸಿಗುತ್ತೆ. ಈಗ ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ಒಂದು ಮೀನಿಗೆ ಮಸಾಲಾನ ಹಚ್ಕೊಂಡು ಇಟ್ಟಿದ್ದೀವಿ. ಈಗ ಇನ್ನೊಂದು ಮೀನಿಗೂ ಕೂಡ ಚೆನ್ನಾಗಿ ಮಸಾಲಾನೆಲ್ಲ ಹಚ್ಕೊಳ್ತಾ ಇದ್ದೀವಿ. ಈ ರೀತಿ ಸವರಿ ಸವರಿ ಹಚ್ಕೊಳ್ಬೇಕು, ಆಗ ಚೆನ್ನಾಗಿ ಅದೆಲ್ಲ ಇಟ್ಕೊಳ್ಳುತ್ತೆ ಮೀನಿಗೆ ಫ್ರೈ ಮಾಡುವಾಗ. ಈ ರೀತಿ ಹಚ್ಕೊಂಡ್ರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾವು ಇದೇ ರೀತಿ ಎಲ್ಲ ಮೀನಿಗೂ ಕೂಡ ಮಸಾಲಾನ ಹಚ್ಕೊಂಡು ಬರ್ತೀವಿ.
ಈಗ ನೋಡಿ ಫ್ರೆಂಡ್ಸ್, ನಾವೀಗ ಎಲ್ಲ ಮೀನಿಗೂ ಕೂಡ ಮಸಾಲಾನ ಅಪ್ಲೈ ಮಾಡಿದ್ದೀವಿ. ಈಗ ಇದನ್ನು 1 ಗಂಟೆ ತನಕ ನೆನೆಯೋಕೆ ಬಿಡ್ತೀವಿ. 1 ಗಂಟೆ ಆದಮೇಲೆ ಇದನ್ನು ಫ್ರೈ ಮಾಡ್ಕೊಳ್ತೀವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾವೀಗ ಬಾಳೆ ಎಲೆಯಿಂದ ಈ ರೀತಿ ಚೆನ್ನಾಗಿ ಮುಚ್ಚಿಟ್ಕೊಂಡಿದ್ದೀವಿ. 1 ಗಂಟೆ ಆದಮೇಲೆ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, ನಾವು 1 ಗಂಟೆ ಮೀನನ್ನ ನೆನೆ ಇಟ್ಟಾಗಿದೆ. ಈಗ ಇದನ್ನು ಫ್ರೈ ಮಾಡ್ಕೊಳ್ಳೋದಕ್ಕೆ ಎಣ್ಣೆನ ಇಟ್ಕೊಂಡಿದ್ದೀವಿ. ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಈಗ ನೋಡಿ ಫ್ರೆಂಡ್ಸ್, ಒಂದು ಸೈಡ್ ಸರಿಯಾಗಿ ಬೆಂದಿದೆ. ಈಗ ಇದನ್ನ ತಿರುಗಿ ಹಾಕುವ. ನೋಡಿ ಹೇಗೆ ಬಂದಿದೆ ಅಂತ, ಸಖತ್ ಟೇಸ್ಟ್ ಬರುತ್ತೆ. ಹಾಗೆ ಮೇಲೆ ಸ್ವಲ್ಪ ಮಸಾಲ ಹಚ್ಕೊಳ್ಳುವಾಗ ಇನ್ನೂ ಟೇಸ್ಟ್ ಬರುತ್ತೆ. ಈಗ ನೋಡಿ ಫ್ರೆಂಡ್ಸ್, ಇದು ಫುಲ್ ಬೆಂದಿದೆ. ಈಗ ಇದೇ ರೀತಿ ಎಲ್ಲ ಫಿಶ್ನ ಕೂಡ ಮಾಡ್ಕೊಂಡು ಫ್ರೈ ಮಾಡ್ಕೊಂಡು ಬರ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ನಾವು ಎಲ್ಲ ಫಿಶನ್ನು ಕೂಡ ಫ್ರೈ ಮಾಡ್ಕೊಂಡು ಬಂದಿದ್ದೀವಿ. ಸಖತ್ತಾಗಿ ಬಂದಿದೆ, ಟೇಸ್ಟ್ ಕೂಡ ಸಖತ್ತಾಗಿದೆ. ಯಾವಾಗ ತಿಂತೀವೋ ಅಂತ ಅನ್ನಿಸ್ತಿದೆ. ಪ್ಲೀಸ್ ನಿಮ್ಮೆಲ್ರಿಗೂ ನಾವು ಮಾಡಿರೋ ಈ ಫಿಶ್ ಫ್ರೈ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರೋ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲಾಸ್ಟಿಗೆ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Thank you.